ದರ್ಶನ್ ಜೈಲುವಾಸ ಆದಷ್ಟು ಬೇಗ ಕಡಿಮೆ ಆಗಲಿ, ಜೈಲಿನಿಂದ ಹೊರ ಬರಲಿ ಅಂತ ಹೇಳಿ ಪತ್ನಿ ವಿಜಯಲಕ್ಷ್ಮಿ ದೇವಸ್ಥಾನಗಳಿಗೆ ಭೇಟಿಯನ್ನ ಕೊಡ್ತಾ ಇದ್ದಾರೆ. ಮಂತ್ರಾಲಯ ಗುರುರಾಯರ ಮೊರೆ ಹೋದ ದರ್ಶನ್ ಪತ್ನಿ ಸಾಮಾನ್ಯ ಭಕ್ತೆಯಂತೆ ರಾಯರ ದರ್ಶನದ ವಿಡಿಯೋ ಸದ್ಯಕ್ಕೆ ಈಗ ವೈರಲ್ ಆಗಿದೆ. ಅಂದ್ರೆ ವಿಜಯಲಕ್ಷ್ಮಿ ಗುರುರಾಯರ ಮೊರೆ ಹೋಗಿರುವಂತಹ ಒಂದು ವಿಡಿಯೋ ಈಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿರುವಂಥದ್ದು. ಇನ್ನು ಮಠಕ್ಕೂ ಕೂಡ ಮಾಹಿತಿಯನ್ನ ನೀಡದೆ ಸಾಮಾನ್ಯ ಭಕ್ತರಂತೆ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಬಂದು ಹೋಗಿದ್ದಾರೆ. ಕಷ್ಟಗಳು ದೂರ ಆಗಬೇಕು, ಆದಷ್ಟು ಬೇಗ ನನ್ನ ಪತಿ ಜೈಲಿನಿಂದ ಹೊರಗಡೆ ಬರಬೇಕು, ಜೈಲಿನಿಂದ ಅವರಿಗೆ ಮುಕ್ತಿ ಸಿಗಲಿ ಅಂತ ಸಾಮಾನ್ಯ ಭಕ್ತರಂತೆ ರಾಯರ ಮೊರೆ ಹೋದ ವಿಜಯಲಕ್ಷ್ಮಿ. ಅಂದ್ರೆ ಸಾಮಾನ್ಯವಾಗಿ ಈ VIPಗಳಿಗೆ ಹಾಗೆ ಸೆಲೆಬ್ರಿಟೀಸ್ಗಳಿಗೆ ದೇವಸ್ಥಾನದಲ್ಲಿ ವಿಶೇಷವಾದಂತಹ ದರ್ಶನಕ್ಕೆ ವ್ಯವಸ್ಥೆಯನ್ನ ಕಲ್ಪಿಸಿಕೊಡ್ಲಾಗಿರುತ್ತೆ. ಆದರೆ ದರ್ಶನ್ ಪತ್ನಿ ಮಂತ್ರಾಲಯಕ್ಕೆ ಹೋಗಿರುವಂತಹ ವಿಚಾರ ಯಾರಿಗೂ ಕೂಡ ಗೊತ್ತಿಲ್ಲ, ಮಠಕ್ಕೂ ಕೂಡ ಮಾಹಿತಿ ಇರಲಿಲ್ಲ. ಸಾಮಾನ್ಯ ಭಕ್ತಿಯಂತೆ ಹೋಗಿ ದೇವರ ಬಳಿ ಕೇಳಿಕೊಂಡಿರುವಂತಹ ಒಂದು ವಿಡಿಯೋ ಸದ್ಯ ವೈರಲ್ ಆಗಿರುವಂಥದ್ದು. ಸೊ ಆದಷ್ಟು ಬೇಗ ನನ್ನ ಗಂಡ ಜೈಲಿನಿಂದ ಹೊರಗಡೆ ಬರಲಿ ಅಂತ ಹೇಳಿ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಹಾಗೂ ದರ್ಶನ್ ಸಹೋದರ ದಿನಕರ್ ರಾಯರ ಮೊರೆ ಹೋಗಿದ್ದಾರೆ. ಮೊನ್ನೆ ರಾತ್ರಿಯೇ ಮಂತ್ರಾಲಯಕ್ಕೆ ಬಂದು ತಂಗಿದ್ದು, ನಿನ್ನೆ ಬೆಳಗ್ಗೆ ರಾಯರು ಹಾಗೆ ಪ್ರಹ್ಲಾದ ರಾಜರಿಗೆ ಪಾದಪೂಜೆಯನ್ನ ನೆರವೇರಿಸಿದ್ದಾರೆ. ಪ್ರಹ್ಲಾದ ರಾಜರಿಗೆ ಪಾದಪೂಜೆ ಸೇವೆ ಮಾಡಿದ್ರೆ ಒಳಿತಾಗುತ್ತೆ ಅನ್ನೋ ಹಿನ್ನೆಲೆಯಲ್ಲಿ ಪಾದಪೂಜೆಯನ್ನ ನೆರವೇರಿಸಿದ್ದಾರೆ. ಇನ್ನು ಪತಿ ದರ್ಶನ್ಗೆ ಬಂದಿರುವಂತಹ ಈ ಎಲ್ಲಾ ಕಷ್ಟಗಳು ದೂರ ಆಗಲಿ ಅಂತ ಹೇಳಿ ವಿಜಯಲಕ್ಷ್ಮಿ ನಿಲ್ಲದ ಪ್ರಯತ್ನಗಳನ್ನ ಪಡ್ತಾ ಇದ್ದಾರೆ ಅಂತಾನೆ ಹೇಳಬಹುದು. ಸೊ ಇದೇ ಮೊದಲೇ ಬಾರಿನ ನಾವು ನೋಡಿರೋದು ಆಕೆ ದೇವಸ್ಥಾನಕ್ಕೆ ಹೋಗಿರೋದು ಇಲ್ಲ. ದರ್ಶನ್ ಯಾವಾಗ ಜೈಲಿಗೆ ಹೋದ್ರೋ ಸೊ ಆಗಿನಿಂದಲೂ ಕೂಡ ಕೊಲ್ಲೂರು ಮೂಕಾಂಬಿಕೆಗಿರಬಹುದು, ಹಾಗೆ ಇಲ್ಲಿ ಬೆಂಗಳೂರಿನ ದೇವಾಲಯಗಳಿಗಿರಬಹುದು, ಸೊ ಹೋಗಿ ದೇವರಲ್ಲಿ ಬೇಡಿಕೊಳ್ತಾ ಇದ್ದಾರೆ, ಆದಷ್ಟು ಬೇಗ ನನ್ನ ಪತಿ ಹೊರಗಡೆ ಬರಲಿ ಅಂತ. ಸೊ ಆಕೆಯ ಧರ್ಮ ಪತಿಯನ್ನ ಹೊರಗಡೆ ಕರೆದುಕೊಂಡು ಬರೋದು. ಆದ್ರೆ ಈತ ಮಾಡಿರುವಂತಹ ಈ ಕ್ರೌರ್ಯ ಇದೆಯಲ್ಲ, ಅದು ನಿನ್ನೆಯಿಂದ ಇನ್ನೂ ಎಷ್ಟು ಮಟ್ಟಿಗೆ ಹೆಚ್ಚಾಗಿದೆ ಅನ್ನೋದು ಚಾರ್ಜ್ ಶೀಟ್ ಬಳಿಕ ಒಂದೊಂದೇ ಒಂದೊಂದೇ ಸತ್ಯಗಳು ಬಯಲಾಗ್ತಾ ಇದೆ. ಸೊ ಈ ಎಲ್ಲವನ್ನ ನೋಡ್ತಾ ಇದ್ರೆ ಸದ್ಯಕ್ಕೆ ದರ್ಶನ್ಗೆ ಬೇಲ್ ಸಿಗೋದು, ಹಾಗೆ ನ್ಯಾಯಾಂಗ ಬಂಧನ ಕಡಿಮೆ ಆಗೋದು ಇವೆಲ್ಲವೂ ಕೂಡ ಕಷ್ಟ ಸಾಧ್ಯ ಅಂತಾನೆ ಹೇಳಬಹುದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.